ಎಲ್ಲರಿಗೂ ನಮಸ್ತೆ. ನಾವು ದೇವರಗುಡ್ಡದ ಕಡೆಗೆ ಬೆಳಗ್ಗೆ ಬೇಗನೆ ಕಾರಿನಲ್ಲಿ ಪ್ರಯಾಣ ಆರಂಭಿಸಿದ್ದೆವು. ಆ ದಿನ ಬೆಳಗಿನ ತಂಪಾದ ಗಾಳಿ ಮತ್ತು ಸೂರ್ಯಕಿರಣಗಳು ನಮ್ಮ ಪ್ರಯಾಣವನ್ನು ಇನ್ನೂ ಆನಂದಕರವಾಗಿಸಿತು. ರಸ್ತೆ ತುಂಬ ಶಾಂತವಾಗಿದ್ದು, ನಮ್ಮ ಕಾರು ಹಳ್ಳಿ ಪ್ರದೇಶಗಳ, ಹೊಲಗಳ ಮತ್ತು ಮೋಡ ಮಡುಗಟ್ಟಿದ ಹಾದಿಗಳ ಮೂಲಕ ಸಾಗುತ್ತಿತ್ತು. ಜೋಳದ ಮತ್ತು ಹತ್ತಿ ಹೊಲಗಳು, ಅಲ್ಲಲ್ಲಿ ಹಸಿರು ಕಾಡು ಇವುಗಳನ್ನೆಲ್ಲ ಕಣ್ಣೊಳಗಾಗಿ ಸಾಗಿದ ಪ್ರತಿಕ್ಷಣವೂ ಆನಂದಕರವಾಗಿತ್ತು. Devaragudda ಹತ್ತಿರ ಬರುತ್ತಿದ್ದಂತೆ ಬೆಟ್ಟದ ನೋಟ ಮುಂದೆ ಕಂಡುಬರುತ್ತಿತ್ತು. Devaragudda ಎಂಬುದು ಕರ್ನಾಟಕದ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕದಲ್ಲಿರುವ ಒಂದು ಪುಣ್ಯಕ್ಷೇತ್ರ ಹಾಗೂ ನೈಸರ್ಗಿಕವಾಗಿ ಮನಮೋಹಕವಾದ ಪರ್ವತ ಪ್ರದೇಶವಾಗಿದೆ. Devaragudda ಎಂದರೆ ದೇವರ ಬೆಟ್ಟ ಎಂಬ ಅರ್ಥವಿದೆ. ಇಲ್ಲಿ ಪ್ರಸಿದ್ಧ ಮಾಲತೇಶ ದೇವಸ್ಥಾನವಿದೆ. ಸ್ಥಳೀಯರು ದೇವರನ್ನು ತಮ್ಮ ಹಳ್ಳಿ ಹಾಗೂ ಪರಿವಾರದ ರಕ್ಷಕನಾಗಿ ಪೂಜಿಸುತ್ತಾರೆ. ಪ್ರತಿ ವರ್ಷ ಶಿವರಾತ್ರಿ ಸಮಯದಲ್ಲಿ ಸಾವಿರಾರು ಭಕ್ತರು ದೇವರಗುಡ್ಡೆಗೆ ಭೇಟಿ ನೀಡುತ್ತಾರೆ. ಈ ಸಮಯದಲ್ಲಿ ಭವ್ಯ ಜಾತ್ರೆ ನಡೆಯುತ್ತಿದ್ದು, ನೃತ್ಯ, ಧಾರ್ಮಿಕ ಕಾರ್ಯಕ್ರಮಗಳು ಹಾಗೂ ಭಕ್ತಿಗೀತೆಗಳು ಪ್ರಸಿದ್ಧವಾಗಿರುತ್ತವೆ. ಈ ಬೆಟ್ಟವು ಹಸಿರು ಹಾವಳುಗಳು, ಶಿಲಾಪರ್ವತಗಳು ಮತ್ತು ಸುತ್ತಲಿನ ಕಣಿವೆಗಳ ಆಕರ್ಷಕ ನೋಟಗಳನ್ನು ಹೊಂದಿದೆ. ಶಾಂತ ಪರಿಸರದಲ್ಲಿ ದೇವರ ದರ್ಶನ ಮತ್ತು ನಿಸರ್ಗದ ಸೌಂದರ್ಯವನ್ನು ಅನುಭವಿಸಬಹುದು. ಬೆಟ್ಟದ ತುದಿಗೆ ಚಿಕ್ಕದಾದ ಹೆಜ್ಜೆ ಕಲ್ಲುಗಳಿಂದ ಹತ್ತುವ ದಾರಿ ಇರುತ್ತದೆ. ಇದು ಸಣ್ಣದು ಆದರೆ ಶಕ್ತಿಯುತವಾದ ಪ್ರಯಾಣವಾಗಿರುತ್ತದೆ. ಬೆಳಗಿನ ಜಾವ ಅಥವಾ ಚಳಿಗಾಲದಲ್ಲಿ ಹತ್ತುವುದು ಸೂಕ್ತ.
ಏಳು ಕೋಟಿ ಏಳು ಕೋಟಿ ಚಾಂಗ್ಲೋ.
ಹ್ಮ್.
ಏಳು ಕೋಟಿ ಏಳು ಕೋಟಿ ಚಾಂಗ್ಲೋ. ಏಳು ಕೋಟಿ ಏಳು ಕೋಟಿ ಚಾಂಗ್ಲೋ.
ಏಳು ಕೋಟಿ ಚಾಂಗ್ಮಲೋ ಚಾಂಗ್ಮಲೋ ಚಾಂಗ್ಮಲೋ.